ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೋಗಿನಲ್ಲಿ, ಅಂದರೆ ಅವರ ಆಪ್ತ ಅಂತ ಹೇಳಿಕೊಂಡು ಇಲ್ಲೊಬ್ಬ ಎಂಟು ಕೋಟಿಗೆ ದೋಖ ಮಾಡಿದ್ದಾನೆ. ನೋಡಿ, ಸಚಿವ ಪರಮೇಶ್ವರ್ ಆಪ್ತನ ಸೋಗಿನಲ್ಲಿ ಮಹಾ ದೋಖ ಮಾಡಲಾಗಿದೆ. ಪರಮೇಶ್ವರ್ ಜೊತೆಯ ಫೋಟೋವನ್ನು ಬಳಸಿಕೊಂಡು ಎಂಟು ಕೋಟಿ ವಂಚನೆ ಮಾಡಲಾಗಿದೆ. ಅಂದರೆ ಈತ ಏನು ಮಾಡಿದ್ದಾನೆ, ಆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆ ತಾನಿರುವಂಥ ಫೋಟೋ ತೋರಿಸೋದು, ಅದನ್ನ ಇಟ್ಕೊಂಡ್ಬಿಟ್ಟು ಜನಕ್ಕಿಲ್ಲಿ ಮೋಸ ಮಾಡಿರೋದು. ಯಾರೀತ ನೋಡೋಣ. Mohammed Zubair alias four twenty Zubair ಸದ್ಯ ಅಂಧರಾಗಿದ್ದಾನೆ. ಬೆಂಗಳೂರು ತುಮಕೂರು ಭಾಗದಲ್ಲಿ ಅಮಾಯಕರಿಗೆ ಈತ ವಂಚನೆ ಮಾಡಿದ್ದಾನೆ. ಆತನ ಹೆಸರು ನೋಡಿ ಬಹಳ ವಿಭಿನ್ನವಾಗಿದೆ, ಮೊಹಮ್ಮದ್ ಜುಬೇರ್ ಅಂತೆ, ಅಲಿಯಾಸ್ ಫೋರ್ ಟ್ವೆಂಟಿ ಜುಬೇರ್ ಅಂತಾನೆ ಹೆಸರು. ಸೊ ಸದ್ಯ ಪೊಲೀಸರ ವಶದಲ್ಲಿದ್ದಾನೆ. ಬೆಂಗಳೂರು ತುಮಕೂರು ಭಾಗದಲ್ಲಿ ಹಲವರಿಗೆ ಈತ ವಂಚನೆಯನ್ನು ಮಾಡಿದ್ದಾನೆ. ಕೊರಟಗೆರೆಯ ಖತರ್ನಾಕ್ ಜುಬೇರ್ ಕೆಂಗೇರಿ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಬೆಂಗಳೂರಿನ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಹದಿಮೂರು ಕೇಸ್ ದಾಖಲಾಗಿದೆಯಂತೆ ನೋಡಿ ಈತನ ಮೇಲೆ. ಸಾಯಿದಾ ತಬಸುಮ್ರಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ಹಾಗೂ ನೂರ ಎಂಬತ್ತಾರು ಗ್ರಾಂ ಚಿನ್ನದ ವಂಚನೆಯ ಬಗ್ಗೆ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಈತನ ವಿರುದ್ಧ ದೂರು ಕೂಡ ದಾಖಲಾಗಿರತ್ತೆ. ಅದು ಹೇಗೆ ವಂಚನೆ ಮಾಡ್ತಿದ್ದ, ಜನಸಾಮಾನ್ಯರು ಅದು ಹೇಗೆ ಆತನಿಗೆ ಅಷ್ಟೊಂದು ದುಡ್ಡು ಚಿನ್ನ ಕೊಡ್ತಿದ್ರು, ನಿಜಕ್ಕೂ ಆಶ್ಚರ್ಯ. ಆದರೆ ನೀವು ಇಲ್ಲಿ ಗಮನಿಸಬಹುದು ನೀವು, ಜುಬೇರ್ ಫೋರ್ ಟ್ವೆಂಟಿ ಜುಬೇರ್ ಏನಿದ್ದಾನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆ ತೆಗೆಸ್ಕೊಂಡಿರುವಂಥ ಫೋಟೋಸನ್ನು ಕೂಡ ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ. ನೋಡಿ, ದೋಚಿದ ಹಣದಲ್ಲಿ ಐಷಾರಾಮಿ ಜೀವನವನ್ನು ಈತ ನಡೆಸ್ತಾ ಇರ್ತಾನೆ. ಮೊಹಮ್ಮದ್ ಜುಬೇರ್, ಆತನ ಪತ್ನಿ ರೂಹಿ ಜುಬೇರ್ ಮತ್ತು ಸತೀಶ್ ಅನ್ನುವಂಥ ಇನ್ನೊಬ್ಬ ವ್ಯಕ್ತಿಯ ವಿರುದ್ಧ ದೂರು ದಾಖಲಾಗಿದೆ. ಮೊಹಮ್ಮದ್ ಜುಬೇರ್, ಆತನ ಪತ್ನಿ ಹಾಗೂ ಸ್ನೇಹಿತ ಆ ಸತೀಶ್ ಏನಿದ್ದಾರೆ ಸದ್ಯ ಪೊಲೀಸರ ವಶದಲ್ಲಿದ್ದಾರೆ. ಕೆಂಗೇರಿ ಪೊಲೀಸರಿಗೆ ಸಾಥ್ ನೀಡಿದ್ದಾರೆ ಕೊರಟಗೆರೆ ಪೊಲೀಸರು. ಯಾಕಂದರೆ ಈತ ಕೊರಟಗೆರೆಯಿಂದ ಬೆಂಗಳೂರುವರೆಗೂ ತನ್ನ ಸಂಪರ್ಕದಲ್ಲಿದ್ದಂಥ ಹಲವರಿಗೆ ವಂಚನೆಯನ್ನು ಮಾಡಿರೋದು. ಸೊ ಹಾಗಾಗಿ ಆ ಮೂವರನ್ನು ಕೂಡ ಈಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬಟ್ ಇಲ್ಲಿ ಈತ ವಂಚನೆಗೆ ಬಳಕೆ ಮಾಡಿದ ಪ್ರಮುಖ ಅಸ್ತ್ರ ಯಾವ್ದು ಹೇಳಿ ನೋಡಿ. Zee Kannada News ನ ಸ್ಕ್ರೀನ್ ಮೇಲೆ ನೀವೇನು ನೋಡ್ತಾ ಇದ್ದೀರಿ, ಇದೇ ಫೋಟೋಸ್. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆ ಇರುವಂಥ ಈ ಫೋಟೋಸನ್ನೇ ಇಟ್ಕೊಂಡು ಮಹಾ ದೋಖ ಮಾಡಿದ್ದಾನೆ. ಸೊ ಬಹಳ ವಂಚನೆ ಪ್ರಕರಣ ಇದು. ಎಂಟು ಕೋಟಿ ಅಂದರೆ ಹುಡುಗಾಟವೇ. ಬಟ್ ಜನಸಾಮಾನ್ಯರು ಕೂಡ ಯಾಕೆ ಹೀಗೆ ಮೋಸ ಆಗ್ತಾರೆ ನಿಜಕ್ಕೂ ಕೂಡ ಗೊತ್ತಾಗೋದಿಲ್ಲ. ಯಾವುದೋ ಫೋಟೋ ನಂಬಿ ಯಾರೋ ಐಷಾರಾಮಿ ಜೀವನ ನಡೆಸ್ತಾರೆ, ತಮ್ಮ ಹಣ ದುಪ್ಪಟ್ಟಾಗಬೇಕು, ಈ ಥರದ ಕ್ಷುಲ್ಲಕ ಕಾರಣಕ್ಕೆ ತಾವು ದುಡಿದಂಥ ಹಣವನ್ನು ಯಾರಿಗೋ ಒಪ್ಪಿಸೋದಿದೆಯಲ್ಲ, ಇದು ಬಹಳ ಆತಂಕದ ವಿಚಾರ. ನೋಡಿ, ರಾಜ್ಯಪಾಲರ ಲೆಟರ್ ಹಾಗೂ ಸಹಿಯನ್ನೇ ಫೋರ್ಜರಿ ಮಾಡು ಮಾಡಿಕೊಂಡು ಈತ ದುರ್ಬಳಕೆಯನ್ನು ಮಾಡಿರೋದು, ಹಣವನ್ನು ಜನಸಾಮಾನ್ಯರ ಜೊತೆ ಪಡೆದುಕೊಂಡಿರೋದು, ದೊಡ್ಡ ದೊಡ್ಡ ಅಧಿಕಾರಿಗಳ ಸಹಿಯನ್ನೇ ಫೋರ್ಜರಿ ಮಾಡಿದ್ದಾನೆ. ಈಗ ನೋಡಿ, ರಾಜ್ಯಪಾಲರ ಲೆಟರ್ ಇರ್ಬೋದು, ಅವರ ಸಹಿ ಇರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳ ಸಹಿ ಇದೆ ಅಂತ ಹೇಳ್ಬಿಟ್ರೆ ಅಮಾಯಕ ಜನ ಒಪ್ಕೊಂಡ್ಬಿಡ್ತಾರೆ, ಅವ್ರೇನು ಕ್ರಾಸ್ ಚೆಕ್ ಮಾಡೋಕ್ಕೆ ಹೋಗ್ತಾರಾ? ಸೊ ಹಾಗಾಗಿ ಇದನ್ನು ಆತ ಬಂಡವಾಳ ಮಾಡಿಕೊಂಡಿದ್ದಾನೆ. ಈತನ ಮತ್ತೊಂದು ಅಸ್ತ್ರ ಏನು ಹೇಳಿ, ಗೃಹ ಸಚಿವರ ಜೊತೆ ಈತ ತೆಗೆಸ್ಕೊಂಡಿರುವಂಥ ಫೋಟೋ. ಮನೆ ಗೃಹ ಸಚಿವರಿಗೂ ಕೂಡ ಹಲವಾರು ಜನ ಬಂದು ಫೋಟೋ ತೆಗೆಸ್ಕೊತಾ ಇರ್ತಾರೆ, ಇವ್ರು ಯಾರು ಏನು ಎತ್ತ ಅರಿವಿರೋದಿಲ್ಲ. ಸೊ ಇದು ಇಂಥವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.